ನೀವು ಉಚಿತ ಪ್ರಯಾಣ ಮಾಡ್ತಾ ಇದ್ರೆ, ನೀವೇನಾದರೂ ಮಹಿಳೆಯರಾಗಿದ್ದರೆ ಈ ವಿಡಿಯೋ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತಂದರೆ ನಾಳೆಯಿಂದ ನಿಮಗೆ ಒಂದು ಹೊಸ ನಿಯಮ ಜಾರಿಗೆ ಆಗಲಿದೆ. ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಸೊ ನೀವು ಈ ನಿಯಮದ ಬಗ್ಗೆ ಗೊತ್ತಿರೋದಿಲ್ಲ, ಯಾಕಂತಂದರೆ ಇದು ಈಗ ತಾನೇ ಬಂದಿದೆ. ಸೊ ನೀವು ಇದನ್ನ ಪಾಲನೆ ಮಾಡಿದರೆ ಮಾತ್ರನೇ ಇಲ್ಲಿ ನಿಮಗೆ ಉಚಿತ ಟಿಕೆಟನ್ನು ಕೊಡ್ತಾರೆ, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಕೊಡೋದಿಲ್ಲ. ಸೊ ಇದು ನಾಳೆಯಿಂದ ಜಾರಿಗೆ ಆಗುತ್ತೆ. ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಈ ವಿಡಿಯೋನ ತಲುಪಿಸಿ. ಯಾಕಂತಂದರೆ ಇದು ಈಗ ತಾನೇ ಬಂದಿರುವಂತಹ ನಿಮ್ಮ ಉಚಿತ ಪ್ರಯಾಣದ ಬಗ್ಗೆ ಒಂದು ರೂಲ್ಸ್ ಆಗಿರುತ್ತೆ. ಈ ರೂಲ್ಸನ್ನು ನೀವು ಪಾಲನೆ ಮಾಡಿದರೆ ಮಾತ್ರನೇ ಇಲ್ಲಿ ನಿಮಗೆ ನೀವು ಉಚಿತವಾಗಿ ಪ್ರಯಾಣ ಮಾಡಬಹುದಾಗಿರುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಅರ್ಹರು ಇರೋದಿಲ್ಲ. ಹಾಗಾಗಿ ಮಹಿಳೆಯರೇ, ಈ ವಿಡಿಯೋನ ಬಿಟ್ಟು ಬಿಡದೆ ಕೊನೆ ತನಕ ವಾಚ್ ಮಾಡಿ. ನಾನು ಹೇಳೋದು ನಿಮಗೆ ಅರ್ಥ ಆಗಬೇಕು ಅಂತಂದರೆ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರು ಕೂಡ, ಇನ್ ಕೇಸ್ ಪುರುಷರು ಕೂಡ ನೋಡಬಹುದು ಈ ವಿಡಿಯೋನ, ಏನು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಯಾಕಂತಂದರೆ ನಿಮ್ಮ ಮನೆಯಲ್ಲಿ ಮಹಿಳೆಯರು ಇರ್ತಾರೆ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ನೀವು ಈ ವಿಡಿಯೋನ ನೋಡಿದ ನಂತರ ನಿಮ್ಮ ರಿಲೇಟಿವ್ಸ್ನಲ್ಲಿ, ನಿಮ್ಮ ಫ್ಯಾಮಿಲೀಸ್ ಮತ್ತು ನಿಮ್ಗೆ ಯಾರ್ಯಾರು ಗೊತ್ತಿರ್ತಾರೆ ಪ್ರತಿಯೊಬ್ಬರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ನಾನು ಯಾವುದೇ ಕಾರಣಕ್ಕೂ ವ್ಯೂಸ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲ. ಸೊ ನಾನು ಶೇರ್ ಮಾಡಿ ಅಂತ ಹೇಳ್ತೇನೆ, ಬಟ್ ನಿಮಗೆ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ ಜಸ್ಟ್ ನಾನು ಹೇಳಿರುವಂತಹ ಇನ್ಫಾರ್ಮೇಷನನ್ನು ನೀವು ಅವರಿಗೆ ತಿಳಿಸಬಹುದಾಗಿರುತ್ತೆ. ಇದು ನಾಳೆಯಿಂದ ಇದು ಜಾರಿಗೆ ಆಗಲಿದೆ. ಇಲ್ಲಿ ನಿಮ್ಮ ಉಚಿತ ಪ್ರಯಾಣ ಮಾಡುವ ಮಹಿಳೆಯರಿಗೆ ಈ ಹೊಸ ನಿಯಮ ಜಾರಿಗೆ ಆಗುತ್ತೆ. ಸೊ ಇದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಈ ವಿಡಿಯೋನ ನೋಡಿ, ಯಾಕಂತಂದರೆ ಇದು ಈಗ ತಾನೇ ಬಂದಿದೆ. ಸೊ ಇದು ತುಂಬ ಜನರಿಗೆ ಗೊತ್ತೇ ಇಲ್ಲ. ಸೊ ಈ ರೂಲ್ಸನ್ನು ನೀವು ಅಂತಂದರೆ ಒಂದು ಹೊಸ ನಿಯಮ, ಈ ನಿಯಮವನ್ನು ನೀವು ಪಾಲನೆ ಮಾಡಬೇಕಾಗುತ್ತೆ. ಈ ನಿಯಮವನ್ನು ಪಾಲನೆ ಮಾಡಿದರೆ ಮಾತ್ರನೇ ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇತ್ತಲ್ವಾ, ಅದೇ ರೀತಿ ನೀವು ಪ್ರತಿದಿನವೂ ಕೂಡ ಈ KSRTC ಮತ್ತು NWKSRTC, BMTC ಮತ್ತು ಇನ್ನಿತರ ಕರ್ನಾಟಕದಲ್ಲಿ ಓಡಾಡುವಂತಹ ಬಸ್ಗಳಲ್ಲಿ ನೀವು ಉಚಿತವಾಗಿ ಪ್ರಯಾಣ ಮಾಡಬಹುದಾಗಿರುತ್ತೆ. ವೀಕ್ಷಕರೇ, ತಿಳ್ಕೊಳ್ತಾ ಹೋಗೋಣ ಈ ನಿಯಮ ಏನು ಅಂತ. ಈ ನಿಯಮವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮಗೆ ಏನು ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನನ್ನು ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನು ನಿಮಗೆ ಯಾವತ್ತೂ ಕೂಡ ನಾನು ಅಪ್ಲೋಡ್ ಮಾಡೋದಿಲ್ಲ. ಆದ ಕಾರಣ ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಸೊ ನೀವು ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತಲೂ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ವೀಕ್ಷಕರೇ, ಅದ್ರ ಜೊತೆಗೆ ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಡ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಈ ವಿಡಿಯೋಕ್ಕೆ ನಿಮ್ಮಿಂದ ನಾನು ಇಲ್ಲಿ 6000 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ನಿಮ್ಮ ಪ್ರತಿಯೊಂದು ಲೈಕು ಕೂಡ ನನಗೆ ತುಂಬ ಅಂತಂದರೆ ತುಂಬಾ ಮೋಟಿವೇಶನಲ್ ಆಗಿರುತ್ತೆ. ಸೊ ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ವುಮೆನ್ಸ್, ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ವೀಕ್ಷಕರಿಗೂ ಕೂಡ ನೀವು ಹೇಳಿ ಲೈಕ್ ಮಾಡಿ ಅಂತ. ಸೊ ನೀವು ಕೂಡ ಲೈಕ್ ಮಾಡಿ. ಸೊ ಎಲ್ಲರಿಗೂ ಕೂಡ ಶೇರ್ ಮಾಡಲಿಕ್ಕೆ ಹೇಳಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ. ನಾನು ಇದನ್ನೇ ಹೇಳೋದು, ಜಾಸ್ತಿ ಹೇಳೋದಿಲ್ಲ. ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ. ಸೊ ಸರಿಯಾಗಿ ಕೇಳಿಸ್ಕೊಂಡ್ಬಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಬೇಕಾಗುತ್ತೆ. ಇಲ್ಲಿ ರಾಜ್ಯಾದ್ಯಂತ ಉಚಿತ ಪ್ರಯಾಣ ಮಾಡುವಂತಹ ಮಹಿಳೆಯರಿಗೆ ನಾಳೆಯಿಂದ ಹೊಸ ನಿಯಮ ಜಾರಿಗೆ ಆಗಲಿದೆ. ಇದು KSRTC rules ಆಗಿರುತ್ತೆ. ಸೊ ಪ್ರತಿಯೊಂದು ಗೌರ್ಮೆಂಟ್ ಬಸ್ಸಿನ ರೂಲ್ಸ್ ಇದಾಗಿರುತ್ತೆ. ಸೊ ಯಾವ ಯಾವ ಬಸ್ನಲ್ಲಿ ಇದಾಗಲೇ ಉಚಿತ ಪ್ರಯಾಣವನ್ನು ಮಾಡ್ತಾ ಇದ್ದಾರಲ್ಲ ಮಹಿಳೆಯರು, ಸೊ ಅಂಥವರಿಗೆ ಇದು ಅಪ್ಲೈ ಆಗುತ್ತೆ ಅಂತಲೇ ಹೇಳ್ಬಹುದು. ಇಲ್ಲಿ KSRTC ಅಥವಾ ಇನ್ನಿತರ ಗೌರ್ಮೆಂಟ್ ಬಸ್ನಲ್ಲಿ ನೀವು ಉಚಿತವಾಗಿ ಪ್ರಯಾಣಿಸುವ ಮಹಿಳೆಯರಿಗೆ ಕೊನೆಗೂ ಒಂದು ಹೊಸ ನಿಯಮಗಳು ಜಾರಿಗೆ ಆಗಿದೆ. ಇದು ರಾಜ್ಯಾದ್ಯಂತ ಜಾರಿಗೆಗೊಳಿಸಲಾಗುತ್ತದೆ ನಾಳೆ. ಹಾಗಾದರೆ ಈ ನಿಯಮ ಏನಂತ ತಿಳ್ಕೊಳ್ತಾ ಹೋಗೋಣ. ಕರ್ನಾಟಕ ರಾಜ್ಯ ಸಾರಿಗೆ ರಸ್ತೆ ಸಾರಿಗೆ ಸಂಸ್ಥೆಯ ಮುಖ್ಯ ಸಂಚಾರ ವ್ಯವಸ್ಥಾಪಕರು ಇತ್ತೀಚೆಗೆ ಹೊಸ ಆದೇಶವನ್ನು ಹೊರಡಿಸಿದ್ದಾರೆ. ಅದರ ಪ್ರಕಾರ ಉಚಿತ ಟಿಕೆಟ್ನೊಂದಿಗೆ ಬಸ್ನಲ್ಲಿ ಪ್ರಯಾಣಿಸುವ ಮಹಿಳೆಯರು ಟಿಕೆಟ್ ಕಳೆದುಕೊಂಡರೆ ದಂಡ ವಿಧಿಸಲಾಗುತ್ತದೆ. ಹೌದು, ಈ ಶಕ್ತಿ ಯೋಜನೆಯಡಿ ಮಹಿಳೆಯರಿಗೆ ವಿತರಿಸುವ ಪಿಂಕ್ ಟಿಕೆಟ್ ಕಳೆದು ಹೋದರೆ ಬಸ್ ಕಂಡಕ್ಟರ್ನಿಂದ ಟಿಕೆಟ್ 10 ರೂಪಾಯಿ ದಂಡ ವಿಧಿಸಲಾಗುತ್ತಿತ್ತು. ಆದರೆ ಶಕ್ತಿ ಯೋಜನೆಯಿಂದ ಪ್ರತಿ ಬಸ್ನಲ್ಲಿ ಒತ್ತಡದಲ್ಲಿ ಕೆಲಸ ಮಾಡುತ್ತಿರುವ ನೌಕರರಿಗೆ ಈ ಅಧಿಸೂಚನೆಯನ್ನು ಇನ್ನಷ್ಟು ಸಮಸ್ಯೆ ತಂದುಕೊಡಲಿ ಎಂಬ ವಿರೋಧ ಇಲ್ಲಿ ವ್ಯಕ್ತವಾಗಿದೆ. ಏನಪ್ಪಾ ಅಂತಂದರೆ, ಶಕ್ತಿ ಯೋಜನೆಯಡಿ ಮಹಿಳೆಯರಿಗೆ ಉಚಿತ ಟಿಕೆಟ್ ವಿತರಣೆಯ ಸಂದರ್ಭದಲ್ಲಿ ನಿರ್ವಾಹಕರು ಬಳಸುವ ಟಿಕೆಟ್ ವಿತರಣಾ ಯಂತ್ರವನ್ನು ಹಸ್ತಾಂತರಿಸುವ ಸಮಯದಲ್ಲಿ ಪ್ರಯಾಣಿಕರಿಗೆ ಟಿಕೆಟ್ ವಿತರಿಸಲು ಮುಂಚಿತವಾಗಿ ಟಿಕೆಟ್ ಅನ್ನು ಹಸ್ತ ಅಂತಂದರೆ ಇನ್ನೊಬ್ಬರ ಕಡೆಯಿಂದ ಅವರಿಗೆ ಕೊಡುವ ವಿತರಣೆ ಅಂತಂದರೆ ಕಂಡಕ್ಟರಿಂದ ಪ್ರಯಾಣಿಕರಿಗೆ, ಮಹಿಳೆಯರಿಗೆ ವಿತರಿಸಬೇಕು ಅಂತ ಹೇಳಿದ್ದಾರೆ ಇಲ್ಲಿ. ಆದರೆ ಈ ಟಿಕೆಟ್ನಲ್ಲಿ ಘಟಕ ವಿಭಾಗದಿಂದ ಮತ್ತೊಂದು ವೇಳಾಪಟ್ಟಿಯನ್ನು ಆಯ್ಕೆಯಲ್ಲಿ ಸ್ಥಳವನ್ನು ಖಾಲಿ ಬಿಡಲಾಗಿದೆ. ಇವೆಲ್ಲವನ್ನು ನಿರ್ವಾಹಕರು ಭರ್ತಿ ಮಾಡಿ ಅವರ ಸಹಿ ನಂತರ ಮಹಿಳೆಯರಿಗೆ ಪಿಂಕ್ ಟಿಕೆಟನ್ನು ವಿತರಿಸಬೇಕು. ಇಲ್ಲಿ ಪಿಂಕ್ ಟಿಕೆಟ್ನಿಂದ ಕಂಡಕ್ಟರ್ಗಳಿಗೆ ಹೊರೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಇವರು ನಾರ್ಮಲ್ ಆಗಿ ನಿಮಗೆ ಟಿಕೆಟ್ ಕೊಡ್ತಾ ಇದ್ರು, ಆದರೆ ಪಿಂಕ್ ಟಿಕೆಟನ್ನು ಇವರು ಇವಾಗ ಕೊಡ್ತಾರಂತೆ. ಇಲ್ಲಿ ಶಕ್ತಿ ಯೋಜನೆಯಿಂದಾಗಿ ಬಸ್ನಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಿರುವುದರಿಂದ ಇವೆಲ್ಲವನ್ನು ತುಂಬಿ ಟಿಕೆಟ್ ನೀಡುವ ಕಾರ್ಯ ಈಗಾಗಲೇ ಒತ್ತಡದಲ್ಲಿ ಕೆಲಸ ಮಾಡುತ್ತಿರುವ ಕಂಡಕ್ಟರ್ಗೆ ಮತ್ತಷ್ಟು ಹೊರೆಯಾಗಲಿದೆ. ಪುರುಷರು ಟಿಕೆಟ್ನಲ್ಲಿ ಎಲ್ಲಿಗೆ ಮತ್ತು ಎಲ್ಲಿಗೆ ಅಂತ ಅಲ್ಲಿ ಸೂಚಿಸಬೇಕಾಗುತ್ತದೆ. ಅದೇ ರೀತಿ ಇಲ್ಲಿ ಮಹಿಳೆಯರು ಉಚಿತ ಟಿಕೆಟನ್ನು ನಮೂದಿಸೋದಿಲ್ಲ, ಜಸ್ಟ್ ಅಲ್ಲಿ ನಿಮಗೆ ಟಿಕೆಟನ್ನು ಕೊಟ್ಬಿಡ್ತಾರೆ, ಇದು ಮಹಿಳಾ ಟಿಕೆಟು ಶಕ್ತಿ ಯೋಜನೆ ಅಂತ. ಹಾಗಾಗಿ ಇದನ್ನು ನೀವು ಈ ರೀತಿ ಟಿಕೆಟನ್ನು ನೀವು ಪಡೆಯುವಂತಿಲ್ಲ. ಇನ್ ಕೇಸ್ ನೀವು ಈ ಥರ ಟಿಕೆಟನ್ನು ಪಡೆದ್ರೆ ಇಲ್ಲಿ ನಿಮಗೆ ಮಹಿಳೆಯರ ಪಿಂಕ್ ಟಿಕೆಟ್ ಕಳೆದುಕೊಂಡರೆ 10 ರೂಪಾಯಿವರೆಗೂ ಇಲ್ಲಿ ದಂಡ ವಿಧಿಸಲಾಗುವುದು ಅಂತ ಹೇಳಿದ್ದಾರೆ. ಮತ್ತು ಯಂತ್ರ ಕಾರ್ಯನಿರ್ವಹಿಸದಿದ್ದಲ್ಲಿ ಬಸ್ಗಳಲ್ಲಿ ಪ್ರಯಾಣಿಸುವ ಪುರುಷರು ಮತ್ತು ಮಹಿಳೆಯರಿಗೆ ಪ್ರತ್ಯೇಕ ಟಿಕೆಟ್ಗಳನ್ನು ನೀಡಲಾಗುವುದು. ಪುರುಷರು ಚೀಟಿಯಲ್ಲಿರುವ ಮೊತ್ತದ ಮೂಲಕ ಎಲ್ಲಿಂದ ಎಲ್ಲಿಗೆ ಮಾಹಿತಿ ತಿಳಿಯಬಹುದು. ಆದರೆ ಮಹಿಳೆಯರು ನೀಡಿರುವ ಹೊಸ ಪಿಂಕ್ ಟಿಕೆಟ್ನಲ್ಲಿ ನಿರ್ವಾಹಕರೇ ಅದನ್ನು ನಮೂದಿಸಬೇಕಾಗುತ್ತದೆ. ಆದರೆ ಇಂತಹ ಪರಿಸ್ಥಿತಿಯಲ್ಲಿ ಆಯೋಜಕರು ನೀಡಿದ ಚೀಟಿಯನ್ನು ಮಹಿಳೆಯರು ಕಳೆದುಕೊಂಡರೆ ಆಯೋಜಕರು ರೂಪಾಯಿ 10 ರೂಪಾಯಿವರೆಗೂ ದಂಡ ವಿಧಿಸಲಾಗುವುದು. ಇದರಿಂದ ಸಾರಿಗೆ ನೌಕರರು ಮುಖ್ಯ ಸರ್ಕಾರಿ ವ್ಯವಸ್ಥಾಪಕರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಸೊ ಇನ್ನೂ ಒಮ್ಮೆ ಕೇಳ್ಕೊಂಡು ಬನ್ನಿ. ನಾನು ಅದಕ್ಕೆ ನಿಮಗೆ ಹೇಳೋದು, ಸೊ ಈ ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ವಾಚ್ ಮಾಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಅಂತ. ಸೊ ಆದರೂ ನಾನು ಕೂಡ ಇನ್ನೊಮ್ಮೆ ನಿಮಗೆ ಶಾರ್ಟಾಗಿ ತಿಳಿಸ್ತೇನೆ, ಸೊ ಸರಿಯಾಗಿ ಕೇಳಿಸ್ಕೊಳ್ಳಿ. ಸೊ ಇವಾಗ ಈ ನೀವು ಪ್ರತಿ ದಿನವೂ ಅಂತಂದರೆ ನೀವು ಗೌರ್ಮೆಂಟ್ ಬಸ್ನಲ್ಲಿ ಓಡಾಡ್ತಿರ್ತೀರ. ಇವಾಗ ಕರ್ನಾಟಕ ಬಂದಾದಮೇಲೆ ಈ ಶಕ್ತಿ ಯೋಜನೆ ಅಂತ ಪ್ರತಿ ಮಹಿಳೆಯರಿಗೂ ಕೂಡ ಜಾರಿಗೆ ಮಾಡಿದೆ. ಇದರಲ್ಲಿ ಏನು ಟ್ವಿಸ್ಟ್ ಅಪ್ಪ ಅಂತಂದರೆ, ನಿಮಗೆ ಈ ಟಿಕೆಟನ್ನು ಕೊಡುವಾಗ ಶಕ್ತಿ ಯೋಜನೆ ಮಹಿಳೆಯರಿಗೆ ಅಂತ ಅದ್ರ ಮೇಲೆ ಇರ್ತಿತ್ತು. ಬಟ್ ಅದು ಎಲ್ಲಿಂದ ಎಲ್ಲಿವರೆಗೂ ಅಂತ ಕೆಲವೊಂದು ಟಿಕೆಟ್ನಲ್ಲಿ ಇರ್ತಿತ್ತು, ಕೆಲವೊಂದು ಟಿಕೆಟ್ನಲ್ಲಿ ತುಂಬ ಕಡಿಮೆ ಇರ್ತಿತ್ತು. ಇದು ಎಲ್ಲೆಲ್ಲೋ ಒಂದೊಂದು ಟಿಕೆಟ್ನಲ್ಲಿ ಮಾತ್ರ ಅವರು ಮೆನ್ಷನ್ ಮಾಡ್ತಿದ್ರು. ಹಾಗಾಗಿ ಇನ್ಮೇಲೆ ಕಂಡಕ್ಟರ್ಗಳಿಗೆ ಹೇಳಬೇಕಂತ ನೀವು ಇಲ್ಲಿಗೆ ಕೊಡಬೇಕು ಅಂತ ಸೊ ಹೇಳ್ತಿದ್ರಿ. ಬಟ್ ಅವರು ಟಿಕೆಟನ್ನು ಸುಮ್ಮನೆ ನಾರ್ಮಲಾಗಿ ಕೊಟ್ಬಿಡ್ತಿದ್ರಂತೆ. ಸೊ ಈ ರೀತಿ ಆಗೋದ್ರಿಂದ ಇಲ್ಲಿ ದಂಡ ವಿಧಿಸ್ತಾರೆ ಅಂತ ನೀವು ಈ ರೀತಿ ಟಿಕೆಟನ್ನು ಪಡೆಯುವಂತಿಲ್ಲ. ಸೊ ಇದನ್ನು ಪಿಂಕ್ ಟಿಕೆಟ್ ಅಂತ ಹೇಳ್ತಾರೆ. ಇದು ಗೃಹಲಕ್ಷ್ಮಿಯರ ಏನು ನಿಮಗೆ ಪಿಂಕ್ ಕಾರ್ಡ್ ಅಂತ ಹೇಳ್ತಿದ್ರಲ್ವಾ, ಅದೇ ರೀತಿ ನಿಮಗೆ ಒಂದು ಪಿಂಕ್ ಟಿಕೆಟ್ ಅಂತಲೂ ಕೂಡ ಇದು ಜಾರಿಗೆ ಆಗಲಿದೆ. ಸೊ ಇದು ನಾಳೆಯಿಂದನೇ ಪ್ರತಿಯೊಬ್ಬರಿಗೂ ಕೂಡ ಜಾರಿಗೆ ಆಗುತ್ತೆ ಅಂತಲೇ ಹೇಳಬಹುದು. ಸೊ ಇದು ಈಗ ತಾನೇ ಬಂದಿರುವಂತಹ ಒಂದು ಇನ್ಫಾರ್ಮೇಷನ್ ಆಗಿತ್ತು. ನಾನು ಕೂಡ ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ತಿಳಿಸಿದ್ದೇನೆ. ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ, ಹೇಗೆ ಹೇಗೆ ಅಂತ ಅವ್ರಿಗೂ ಕೂಡ ತಿಳಿಸಿ. ನಿಮಗೆ ಏನಾದರೂ ಡೌಟ್ ಇತ್ತಂದರೆ ಕೆಳಗಡೆ ಕಾಮೆಂಟ್ ಮಾಡಿ, ನಾನು ಆದಷ್ಟು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.